ಹಲೋ ಕನ್ನಡಿಗ ಶರಣು ಶರಣಾರ್ಥಿ, D R tech Peter bro YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಜಾಬ್ ಸರ್ಚಲ್ಲಿ ಕರ್ನಾಟಕ ವಿಧಾನಸಭೆ ಹುದ್ದೆಗಳು ಫೋರ್ತ್, ಸೆವೆಂತ್, ಟೆಂತ್ ಮತ್ತು ಎನಿ ಡಿಗ್ರಿ. ಅಂದರೆ ಇಲ್ಲಿ ನೀವು ನಾಲ್ಕನೇ ತರಗತಿ, ಏಳನೇ ತರಗತಿ ಮತ್ತು ಹತ್ತನೇ ತರಗತಿ ಮತ್ತು ನೀವು ಯಾವುದೇ ರೀ ಈ ಡಿಗ್ರಿಯನ್ನು ಮಾಡಿದ್ರೂ ಕೂಡ ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಏನು ಎಲಿಜಿಬಿಲಿಟಿ ಇರ್ತಾರೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಯಾವುದೇ ಪರೀಕ್ಷೆಯನ್ನು ಇರುವುದಿಲ್ಲ. ಓಕೆ, ಸಂಬಳ ನೋಡೋದಾದರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಸಂಬಳವಿದ್ದು ಹಿಂದೆ ಅರ್ಜಿಗಳನ್ನು ಸಲ್ಲಿಸಿ. ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಒಂದು ಬಾರಿಗೆ ಅನ್ವಯವಾಗುವಂತೆ ವಯೋಮಿತಿಯಲ್ಲಿ ಮೂರು ವರ್ಷಗಳ ಸಡಿಲಿಕೆಯನ್ನು ನೀಡಲಾಗಿದೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ ಇದ್ರ ಬಗ್ಗೆ ನಾನು ಇನ್ ಡೀಟೇಲ್ಸ್ ಆಗಿ ವಿಡಿಯೋನ ಮೊದಲೇ ಮಾಡಿದ್ದೀನಿ. ಈ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ ಮೊದಲೇ ಕೆಲವರು ಕಮೆಂಟ್ಸ್ ಮುಖಾಂತರ ಮಾಡಿದ್ರಿ ನಮಗೆ ಏಜ್ ಬರೋಗ್ತಾ ಇಲ್ಲ ಅಥವಾ ಲಾಸ್ಟ್ ಡೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಆ ಎಲ್ಲ ಅಪ್ಲಿಕೇಶನ್ ಯಾರ್ಯಾರಿಗೂ ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಯಾರಿಗೆ ಆಗಿಲ್ಲ ಅಂಥ ಅಭ್ಯರ್ಥಿಗಳಿಗೆ ಮತ್ತೆ ಒಂದು ಅವಕಾಶವನ್ನು ಕೊಟ್ಟಿದೆ ಕೆ ಇ ಡಿಪಾರ್ಟ್ಮೆಂಟಿಂದ. ಓಕೆ, ಸೊ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಡೀಟೇಲ್ಸ್ ಆಗಿ ನಾವು ನೋಡ್ತಾ ಹೋಗೋಣ ಬನ್ನಿ. ಕೆ ಇ ಈಗಾಗಲೇ ಹೊರಡಿಸಿರುವ ಕರ್ನಾಟಕದ ವಿಧಾನ ಪರಿಷತ್ತಿನ ಸಚಿವಾಲಯದಲ್ಲಿ ಖಾಲಿ ಇರುವ ಕಂಪ್ಯೂಟರ್ ಆಪರೇಟರ್, ಕಿರಿಯ ಸಹಾಯಕ ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಎಲ್ಲ ವರ್ಗಗಳ ಅಭ್ಯರ್ಥಿಗಳಿಗೆ ಒಂದು ಬಾರಿಗೆ ಅನ್ವಯ ಅನ್ವಯವಾಗುವಂತೆ, ಗಮನವಿಟ್ಟು ನೋಡಿ ಇಲ್ಲಿ, ಒಂದು ಬಾರಿ ಅನ್ವಯವಾಗುವಂತೆ ವಯೋಮಿತಿಯಲ್ಲಿ ಮೂರು ವರ್ಷಗಳ ಸಡಿಲಿಕೆಯನ್ನು ನೀಡಲಾಗಿದೆ. ಎಷ್ಟು ವರ್ಷ ಇಲ್ಲಿ? ಮೂರು ವರ್ಷವನ್ನು ವಯಸ್ಸು ಸಡಿಲಿಕೆಯನ್ನು ನೀಡಲಾಗಿದೆ. ಓಕೆ, ಹೀಗಾಗಿ ವಯೋಮಿತಿ ಸಡಿಲಿಕೆ ಅನ್ವಯಿಸುವಂಥ ಅಭ್ಯರ್ಥಿಗಳು ಹಾಗೂ ಈ ಹಿಂದೆ ಇತರೆ ಕಾರಣಗಳಿಂದ ಅರ್ಜಿ ಸಲ್ಲಿಸಲು ಸಾಧ್ಯವಾಗದ ಅಭ್ಯರ್ಥಿಗಳಿಗೂ ಕೂಡ ಅರ್ಜಿ ಸಲ್ಲಿಸಲು ಮತ್ತೊಮ್ಮೆ ಅವಕಾಶವನ್ನು ನೀಡಲಾಗಿದೆ. ಅಂದರೆ ಏನು ಏಜ್ ಲಿಮಿಟ್ ಏನು ಯಾರಿಗೆ ಕಮ್ಮಿತ್ತು ಅಥವಾ ಜಾಸ್ತಿ ಆಗಿತ್ತು ಅಂತ ಏನು ಅಪ್ಲಿಕೇಶನ್ ಹಾಕಿರಲಿಲ್ಲ, ಅಥವಾ ಲಾಸ್ಟ್ ಡೇಟ್ಗೆ ಸರ್ವರ್ ಬಿಜಿನೋ ಅಥವಾ ನೀವು ಹಾಕೋಕ್ಕಾಗಿಲ್ಲ ಅಂದರೆ ಎಲ್ಲ ರೀತಿಯ ಅಭ್ಯರ್ಥಿಗಳಿಗೂ ಕೂಡ ಇಲ್ಲಿ ಮತ್ತೊಂದು ಅವಕಾಶವನ್ನು ಕೊಡಲಾಗಿದೆ. ಓಕೆ, ಇಲ್ಲಿ ಮತ್ತೆ ಪುನರುಚ್ಚರಿಸುವುದೇನಪ್ಪ ಅಂದರೆ ಇಲ್ಲಿ ಪುನಃ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಅಂದರೆ ಇಲ್ಲಿ ನೀವು ಮತ್ತೆ ಅರ್ಜಿಗಳನ್ನು ಸಲ್ಲಿಸೋಕ್ಕೆ ಇಲ್ಲಿ ಅವಕಾಶವನ್ನೇ ಇದೆ. ಓಕೆ, ತಾವುಗಳು ಇಲ್ಲಿ ಗಮನಿಸಬಹುದು. ಅರ್ಜಿ ಸಲ್ಲಿಸಲು ಮತ್ತು ನಿಗದಿಪಡಿಸಿದ ದಿನಾಂಕವನ್ನು ನೋಡೋದಾದರೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮಾರ್ಚ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿತ್ತು, ಈಗ ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಪ್ರಾರಂಭ ದಿನಾಂಕ ಏನು ಸ್ಟಾರ್ಟ್ ಆಗಿತ್ತು. ಮತ್ತೆ ಡೇಟ್ ರಿವಿಷನ್ ಪ್ರಕಾರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಈ ಅವಕಾಶವಿದ್ದು ಎಲ್ಲ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಿಲಿಟಿನ ಹೊಂದಿರ್ತಾರೆ. ಹಾಗಾದರೆ ಅರ್ಜಿ ಪಾವತಿಸಲು ಕೊನೆಯ ದಿನಾಂಕ ಜನವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಇಷ್ಟರ ಒಳಗಡೆನೆ ತಾವು ಅರ್ಜಿಗಳನ್ನ ಏನನ್ನು ಪಾವತಿಸಬೇಕು ಅಂದರೆ ಪೇಯನ್ನು ಮಾಡಬೇಕು, ಅದೆಲ್ಲನೂ ನೀವು ಇಷ್ಟರ ಒಳಗಡೆ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಈ ಉದ್ಯೋಗ ಮಾಹಿತಿ ಸಂಪೂರ್ಣ ತಿಳಿಯಲು ಕೆಳಗೆ ಕೊಟ್ಟ ಲಿಂಕು ಅಂದರೆ ನೀವು ನೋಡ್ಬೋದು, ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಲಿಂಕನ್ನು ಕೊಟ್ಟಿರ್ತೀನಿ. ಎರಡು ಥರ ವೆಬ್ಸೈಟ್ ಇದೆ. ಓಕೆ, ನೀವು ಎರಡು ಥರ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಬಹುದಾಗಿದೆ. ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂದರೆ ಈ ಉದ್ಯೋಗ ಮಾಹಿತಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸ್ನೇಹಿತರು ಮತ್ತು ಫ್ಯಾಮಿಲಿಗೆ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಇದ್ರ ಡೀಟೇಲ್ಸ್ ಆಗಿ ಮೊದಲೇ ಏನು ಇದ್ರ ವಿಡಿಯೋ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಇದು ಡೇಟ್ ಎಕ್ಸ್ಟೆಂಡ್ ಆಗೋದ್ರಿಂದ ನಿಮಗೆ ಇಲ್ಲಿ ಆ, ಯಾವ ಒಂದು ಕೆಟಗರಿಗೆ ಎಲ್ಲ ಏಜ್ ಎಷ್ಟು ಜಾಸ್ತಿ ಆಗಿದೆ ಮತ್ತು ಲಾಸ್ಟು ಮತ್ತು ಪ್ರಾರಂಭ ದಿನಾಂಕ ಮತ್ತು ಅರ್ಜಿ ಶುಲ್ಕ ಒಂದು ದಿನಾಂಕವನ್ನು ಇಷ್ಟೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದರ ಫುಲ್ ವೀಡಿಯೋಗಳು ನಿಮಗೆ ವಿಡಿಯೋ ಬೇಕು, ಫುಲ್ ಇನ್ಫಾರ್ಮೇಷನ್ ಅಪ್ಪ ಅಂತಂದರೆ ಅಲ್ಲಿ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ವಿವರವಾಗಿ ಆ ಒಂದು ನೋಟಿಫಿಕೇಶನ್ ವಿವರವನ್ನು ನೀವು ಅಲ್ಲಿ ಪಡ್ಕೋಬಹುದಾಗಿದೆ. ಓಕೆ.